ಪ್ರಿಯ ಮಿತ್ರರೇ, ನಾನು doctor Rajashekhar, Chirag hospital, J P Nagar, ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ. ಕಳೆದ ಮೂವತ್ತು ವರ್ಷಗಳಿಂದ ಚಿರಾಗ್ ಹಾಸ್ಪಿಟ್ಲ್ ಅಂತ ಜೆ ಪಿ ನಗರಲ್ಲಿ ಒಂದು ನೈಬರ್ಹುಡ್ ಹಾಸ್ಪಿಟ್ಲಾಗಿ, ಅಂದರೆ ಎಲ್ಲ ಸಣ್ಣ ಪುಟ್ಟ ಕಾಯಿಲೆಗಳಿಗೆ, ಆಮೇಲೆ ಆಪ್ರೇಷನ್ಸ್ಗೆ, ಇದಕ್ಕೆಲ್ಲ ಉಪಯೋಗ ಆಗೋ ಥರ ಮಾಡಿದ್ವಿ. ಅದಲ್ದಿರ ಈಗ ಚಿರಾಗ್ ಗ್ಲೋಬಲ್ ಅಂತ ಒಂದು ನಮ್ಮದು ಪ್ರಾಕ್ಟಾಲಜಿ ವಿಂಗ್ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಅದನ್ನು ಅಂದರೆ ಈ ಗುದ ರೋಗ ಇದರೆಲ್ಲ ಸಂಬಂಧಿಸಿರೋ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ಗೆ ನಮ್ಮದು ದೇಶದಲ್ಲೇ ಒಂದು ಅತ್ಯುತ್ತಮವಾದ ಟ್ರೀಟ್ಮೆಂಟ್ ನಡೀತಾ ಇತ್ತು. ಅದಕ್ಕೆ ಇವಾಗ ಚಿರಾಗ್ ಗ್ಲೋಬಲ್ ಅಂತ ಬಿ ಟಿ ಎಮ್ಗೆ ಶಿಫ್ಟ್ ಮಾಡಿದ್ವಿ. ಎರಡು ವರ್ಷ ಆಯಿತು ಅದು ಶಿಫ್ಟ್ ಮಾಡಿ. ಸೊ ಆ ಶಿಫ್ಟ್ ಆದಮೇಲೆ ಅಲ್ಲಿ ಚಿರಾಗ್ ಹಾಸ್ಪಿಟ್ಲ್ ಮೂವತ್ತು ವರ್ಷದಿಂದ ಇದೆಯಲ್ಲ, ಅಲ್ಲಿ ನಮ್ಮ ಮಿಸಸ್ ಡಾಕ್ಟರ್ ಚಂದ್ರಿಕಾ ಗೈನಕಾಲಜಿಸ್ಟು ಅವರು ಬೇಕಾದಷ್ಟು ಜನಕ್ಕೆ ಅಲ್ಲೆಲ್ಲ ಹೆರಿಗೆ ಇದಗಳಿಗಾಗಲಿ ಬೇರೆ ಜನರಲ್ ಇದಕ್ಕಾಗಲಿ ತುಂಬಾ ಎಲ್ರಿಗೂ ಸಹಾಯ ಮಾಡ್ತಾಯಿದ್ದಾರೆ. ಈಗಲೂ ಅವರು ಅದರಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದಾರೆ. ಬಟ್ ಹಾಗೆ ಇವಾಗ ಹಾಸ್ಪಿಟ್ಲ್ ಅಂದರೆ ನಮ್ಮದು ವಾರ್ಡ್ಸ್ ಅವೆಲ್ಲ ಖಾಲಿ ಇತ್ತು. ಜನಗಳೆಲ್ಲ ಬಂದು ಇದು ಇದು ಕ್ಲೋಸ್ ಆಗಿದೆಯಲ್ಲ, ಸರಿಯಾಗಿ ನಡೀತಾ ಇಲ್ವಲ್ಲ, ಇದನ್ನು ನಮಗೇನನ್ನ ಜನಕ್ಕೆ ಉಪಯೋಗ ಆಗೋ ಥರದ್ದನ್ನ ಮಾಡಬೇಕು ಅಂತ ಅದಕ್ಕೆ ಥರ ಥರ ಅವ್ರಿಗೆ ಯೋಚನೆ ಮಾಡ್ತಾಯಿದ್ದೆ, ಏನು ಯಾವುದು ಮಾಡಿದ್ರೆ ಅದು ಬೆಟರ್ ಅಂತ. ಈಗ ಜನಗಳಲ್ಲಿ ಒಂದು ಸಾಮಾನ್ಯವಾದ ಪ್ರಾಬ್ಲಮ್ ಏನಾಗಿದೆ ಅಂದರೆ, ಎಲ್ಲರ ಮನೆಗಳಲ್ಲೂ ಸ್ವಲ್ಪ ವಯಸ್ಸಾಗಿರೋರು ಜಾಸ್ತಿ ಇದ್ದಾರೆ. ವಯಸ್ಸಾಗಿರೋರನ್ನ ಇವಾಗ ಮನೆಯಲ್ಲಿ ಯೂಶ್ವಲ್ ಆಗಿ ಹೇಗೆ ಕಾಂಬಿನೇಷನ್ ಇದೆ ಅಂದರೆ, ಸ್ವಲ್ಪ ಯೂತ್ ಗಂಡ ಹೆಂಡತಿ ಇರ್ತಾರೆ, ಮಕ್ಕಳಿರ್ತಾರೆ, ಆಮೇಲೆ ಅವ್ರ ತಂದೆ ತಾಯಿನೋ ಅಜ್ಜಿ ತಾತನೋ ಅವರ ಮನೇಲಿರ್ತಾರೆ. ಸೊ ಇವರುಗಳು ಕೆಲಸಗಳಿಗೆ ಹೋಗಬೇಕಾಗಿರುತ್ತೆ, ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ. ಆವಾಗ ಬರೀ ಇವ್ರನ್ನ ವಯಸ್ಸಾದವ್ರನ್ನ ಮನೇಲಿ ಬಿಟ್ಟು ಹೋಗೋಕ್ಕೆ ಸ್ವಲ್ಪ ರಿಸ್ಕ್ ಇರುತ್ತೆ. ಒಂದೊಂದು ಸಲ ಒಬ್ಬೊಬ್ಬರೇ ಇರ್ತಾರೆ, ಇಬ್ಬರಿದ್ದಾಗ ಅಟ್ಲೀಸ್ಟ್ ಏನೋ ಸಹಾಯ ಮಾಡ್ಕೊಂಡಿರ್ತಾರೆ. ಒಬ್ಬೊಬ್ಬರೇ ತಂದೆನೋ ಇಲ್ಲ ತಾಯಿನೋ ಒಬ್ಬೊಬ್ಬರೇ ಇದ್ದಾಗ ಆವಾಗ ಅವ್ರ ಮನೇಲಿ ಬಿಟ್ಟು ಹೋಗೋಕ್ಕೂ ಭಯ ಆಗ್ತಾ ಇರುತ್ತೆ, ಕೆಲ್ಸಕ್ಕೆ ಹೋಗೋಕ್ಕೂ ಅವ್ರಿಗೆ ಟೆನ್ಷನ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರು ಸರಿಯಾಗಿ ಔಷಧಿಗಳು ತೊಗೊತಾ ಇರಲ್ಲ, ಇಲ್ಲ ಒಂದು ಸಲ ಡಿಪ್ರೆಷನಲ್ಲಿ ಹೋಗ್ತಾರೆ, ಮನೇಲಿ ಒಬ್ಬರೇ ಕೂತ್ಕೊಂಡು ಎಷ್ಟೊತ್ತು ಅಂತ ಇದು ಮಾಡ್ತಾರೆ. ಸೊ ಇಲ್ಲ ಕೆಲವು ಕಾಯಿಲೆಗಳಿರುತ್ತೆ, ಅವ್ರಿಗೆ ತುಂಬ ಮೊಬಿಲಿಟಿ ಎಲ್ಲ ರಿಸ್ಟ್ರಿಕ್ಟ್ ಆಗಿರುತ್ತೆ. ಅವ್ರು ನೋಡ್ಕೊಳ್ಳೋದಕ್ಕೆ ಯಾರನ್ನೋ ನಾನ್ ಪ್ರೊಫೆಷ್ನಲ್ ಯಾರನ್ನೋ ಇಟ್ಟರೆ ರಿಸ್ಕ್ಗಳಿರುತ್ತೆ. ಅವರು ನಾವೆಲ್ಲ ನೋಡಿದ್ದೀವಿ, ಅಂದರೆ ಅವ್ರನ್ನೆಲ್ಲ ಗದರಿಸೋದು, ಬೈಯೋದು, ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಒಂದೊಂದು ಸಲ ಈವನ್ ಫಿಸಿಕಲ್ಲಾಗಿ ಅಬ್ಯೂಸ್ ಮಾಡೋದು, ಈ ಥರದ್ದೆಲ್ಲ ಕೇಳಿ ಕೇಳಿದ್ದೀವಿ. ಸೊ ಅದಕ್ಕೋಸ್ಕರ ಯಾರನ್ನ ಹೊರಗಡೆ ಯಾರನ್ನ ಇಟ್ಕೊಳ್ಳೋಕ್ಕೂ ಒಂದು ರಿಸ್ಕ್ ಇರುತ್ತೆ. ಎರಡನೇದು, ಪ್ರೊಫೆಷ್ನಲ್ಲಾಗಿ ಯಾರನ್ನ ಹೈರ್ ಮಾಡಿ ನರ್ಸಸ್ಸು, ಹೋಮ್ ನರ್ಸಿಂಗ್ ಅಂತೆಲ್ಲ ಇದೆ, ಆ ಥರನ ಇಟ್ಕೋಬೇಕು ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿನೂ ಆಗುತ್ತೆ. ಪ್ಲಸ್ ಅವ್ರಿಗೆ ಫುಡ್ ಸಪ್ಲೈ ಮಾಡು, ಅವ್ರನ್ನ ನೋಡ್ಕೊ, ಅದು ಬೇರೆ ಇಶ್ಯೂಸ್ ಇರುತ್ತೆ. ಇದೆಲ್ಲ ಅದು ಪೇಷಂಟ್ಸ್ ಬಂದು ನಮ್ಮ ಹತ್ರ ಡಿಸ್ಕಸ್ ಮಾಡ್ತಾ ಇದ್ದಾಗ, ಹೇಗೂ ನಮ್ಮದು ಹಾಸ್ಪಿಟ್ಲ್ ಇವಾಗ ಜಾಗ ಇದೆ, ಫೆಸಿಲಿಟೀಸ್ ಇದೆ, ಎಲ್ಲರಿಗೂ ಪರಿಚಯನೂ ಇದೆ. ಆಮೇಲೆ ನಮ್ಮ ಅಪ್ರೋಚ್ ಎಲ್ರಿಗೂ ಗೊತ್ತು, ನಾವು ತುಂಬ ನಾವು ಬಿಸ್ನೆಸ್ ಟೈಪ್ ಅಲ್ಲ ಅಂತ. ಅದಕ್ಕೋಸ್ಕರ ಇವಾಗ ಅಲ್ಲೊಂದು ಈ ಈ ಸಮಸ್ಯೆಗೆ ಪರಿಷ್ಕಾರಕ್ಕಾಗಿ ಒಂದು ಹೊಸ ಇದು ಮಾಡ್ತಾಯಿದ್ದೀವಿ. ಅದನ್ನು palliative care ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಅಂದರೆ ನಾನು ನಾರ್ಮಲಾಗಿ palliative care ಮಾ ಒಂದು ಯೂನಿಟ್ ಮಾಡಿಬಿಟ್ಟು ಅದರಿಂದ ಬರೀ ಏನೋ ಒಂದು ಪ್ರೊಫೆಷ್ನಲ್ ಆಗೋ ಬಿಸ್ನೆಸ್ ಆಗೋ ಮಾಡೋದಕ್ಕನ್ನು ಹೇಗೆ ಉಪಯೋಗ ಆಗೋ ಥರ ಫ್ಲೆಕ್ಸಿಬಲ್ ಆಗಿರಬೇಕು ಅಂತ. ಅಂದರೆ ಇವಾಗ ಕೆಲವರು ಆಫೀಸ್ಗೆ ಹೋಗ್ತಾ ಇರ್ತಾರೆ, ಗಂಡ ಹೆಂಡತಿ, ಮನೇಲಿ ಅವರ ಅಪ್ಪನೋ ಅಮ್ಮನೋ ಯಾರನ್ನೋ ಒಬ್ಬನೇ ಬಿಟ್ಟು ಹೋಗ್ತಾ ಇರ್ತಾರೆ. ಆವಾಗೇನು ಮಾಡ್ಬೋದು, ಬೇಬಿ ಸಿಟ್ಟಿಂಗ್ ಥರ. ಸೊ ಅಲ್ಲಿ ಆಫೀಸ್ಗೆ ಹೋಗೋಕ್ಕೆ ಮುಂಚೆ ಅಲ್ಲಿ ಬಂದುಬಿಟ್ಟು ನಮ್ಮ ನಮ್ಮ ಹಾಸ್ಪಿಟ್ಲಲ್ಲಿ ಡ್ರಾಪ್ ಮಾಡಿ ಹೋಗಿರ್ತಾರೆ. ಸೊ ಅವ್ರು ಅಲ್ಲಿರ್ತಾರೆ, ಅವ್ರನ್ನ will keep them engaged, ಅವ್ರಿಗೇನೋ ಒಂದು ನಾವು ಆ್ಯಕ್ಟಿವಿಟೀಸ್ ಕೊಡ್ತೀವಿ, ಅವ್ರನ್ನ will keep them busy. ಆಮೇಲೆ ಅವ್ರಿಗೆ ಮೆಡಿಸಿನ್ಸ್ ಏನೋ ಕೊಡಬೇಕಾಗಿರುತ್ತೆ, ಬಿ ಪಿ ಚೆಕ್ ಮಾಡಬೇಕಾಗಿರುತ್ತೆ, ಆ ಥರದ್ದೆಲ್ಲ ಏನೋ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು. So under the supervision of a of a medical team ಇರ್ತಾರೆ. ಸೊ ಬೆಳಗ್ಗೆಯಿಂದ ಮತ್ತು ಸಾಯಂಕಾಲನೋ ರಾತ್ರಿನ ಯಾವಾಗ ವಾಪಸ್ ಬಂದರೆ ಮತ್ತೆ ಕರ್ಕೊಂಡು ಹೋಗ್ಬೋದು. ಅದರಲ್ಲೂ ಆಪ್ಷನ್ಸ್ ಏನು ಕೊಟ್ಟಿರ್ತೀವಿ, ನಾವೇ ತಿಂಡಿ ಎಲ್ಲ ತಿಂಡಿ ಮಾಡ್ಕೊಂಬರ್ತಾರೆ, ಊಟನೂ ತಂದು ಕೊಟ್ಟಿರ್ತೀವಿ, ಡಬ್ಬಿ ಅವ್ರ ಕೈಲಿ ತಿನ್ನಿಸ್ಬಿಡಿ, ರಾತ್ರಿ ಕರ್ಕೊಂಡು ಹೋಗ್ತೀವಿ, that is also fine. ಇಲ್ಲ ನೀವು ಊಟ ತಿಂಡಿಗೆ ಏನು ಅರೇಂಜ್ ಮಾಡಿ, that also will arrange. ಆ ಥರ. ಇಲ್ಲ ಅಂದರೆ ಎಲ್ಲ ಊರಿಗೆ ಹೋಗಬೇಕಾಗಿರುತ್ತೆ. ಎಷ್ಟೋ ಜನ ಎಲ್ಲೂ ಹೋಗೋದು ಬಿಟ್ಬಿಟ್ಟಿರ್ತಾರೆ. ಏನು ಅಂದರೆ ಮನೇಲಿ ಅಪ್ಪ ಅಮ್ಮ ಇರ್ತಾರೆ, ಒಬ್ಬನ ಬಿಟ್ಟು ಹೋಗೋಕ್ಕೆ ಒಂದು ದಿವಸ ಅಂದರೆ ಏನೋ ರಿಸ್ಕ್ ತೊಗೊಂಡು ಹೋಗ್ತಾರೆ, ಮೂರ್ನಾಲ್ಕು ದಿವಸ ಹೋಗಬೇಕು, ಒಂದು ವಾರ ಹೊರಗೆ ಹೋಗಬೇಕು, ಎಲ್ಲ ಒಂದೊಂದು ಸಲ ಎಲ್ಲ ಫಾರಿನ್ ಟ್ರಿಪ್ಗೆ ಹೋಗಬೇಕು. They will be worried ಏನು ಮಾಡಬೇಕು ಅಂತ. ಯಾರು ಹಳೆ ಕಾಲದಲ್ಲಿ ಯಾರೋ ಬಂಧುಗಳು ನಮ್ಮ ಇವ್ರ ಮನೆಗಳು ಬಿಟ್ಟು ಹೋಗ್ತಾಯಿದ್ವಿ, ಇವಾಗ ಆ ಸಿಸ್ಟಮ್ ಎಲ್ಲ ಹೋಗೋದಕ್ಕೆ ಎಲ್ಲರ ಮನೇಲೂ ಅವರ ಇಶ್ಯೂಸ್ ಇದ್ದೇ ಇರುತ್ತೆ. ಅದಕ್ಕೆ ನಾವು ಪ್ರೊಫೆಷ್ನಲ್ ಆಗಿ ಅಲ್ದಿರ ಇಲ್ಲಿ ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ಸಲ್ಲೂ ನಾವು ನೋಡ್ಕೊತೀವಿ. ಸೊ ಅದು ಅದಕ್ಕೆ ಆ ಥರ ಒಂದು ವೀಕ್ ಬಿಟ್ಟು ಹೋಗೋದು, ಮೂರು ದಿವಸ ಬಿಟ್ಟು ಹೋಗೋದು, ಒಂದು ದಿವಸ ಬಿಟ್ಟು ಹೋಗೋದು, that you can choose. ಅದೆಲ್ಲ ಆದಷ್ಟು ಕಡಿಮೆಗೆ ನಮಗೂ ವರ್ಕೌಟ್ ಆಗೋ ಥರ, ನಿಮಗೂ ಬರ್ಡನ್ ಆಗಿ ಆಗದೆ ಇರೋ ಥರ ಎಲ್ಲ ಪ್ಲ್ಯಾನ್ಸ್ ಮಾಡಿದ್ದೀನಿ. ಅದಲ್ದಿರ ಕೆಲವ್ರ ಮನೇಲಿ ಬೆಡ್ ರಿಡನ್ ಪೇಷಂಟ್ಸ್ ಇರ್ತಾರೆ. ಸೊ ಅವ್ರನ್ನ ನೋಡ್ಕೊಳ್ಳೋಕ್ಕೆ ಯಾರನ್ನೂ ಇಟ್ಕೊಂಡು ಅವ್ರನ್ನ ಕರ್ಕೊಂಡು ಹೋಗೋದು, ಬರೋದು, ಎಬ್ಸೋದು, ಮಾಡೋದು ಎಲ್ಲ ತುಂಬ ಪ್ರಾಬ್ಲಮ್ಸ್ ಇರುತ್ತೆ. ಅದಕ್ಕೆ ಅದು ಕೂಡ ವ್ಯವಸ್ಥೆ ಇದೆ. ಪ್ಲಸ್ ನಮ್ಮದು ಇನ್ನೊಂದು ಟೈಅಪ್ಪು ಇದೆ, ಸ್ವಲ್ಪ ಹೈಯರ್ ಲೆವೆಲ್ ಬೇಕಾಗುತ್ತೆ, ಅಂದರೆ ಏನೋ I C U ಬೇಕಾಗುತ್ತೆ, ಮೆಡಿಕಲ್ ಟ್ರೀಟ್ಮೆಂಟ್ಗಳು ಜಾಸ್ತಿ ಬೇಕಾಗುತ್ತೆ, ಸೂಪರ್ವಿಷನ್ ತುಂಬ ಮೆಡಿಕಲ್ ಸೂಪರ್ವಿಷನ್ ಬೇಕಾಗುತ್ತೆ ಅಂದರೆ ಅದಕ್ಕೂ ಬೇರೆ ನಮ್ಮದು ಚಿರಾಗ್ ಗ್ಲೋಬಲಲ್ಲೂ ಇದೆ ನಮ್ಮದು I C U ಅದೆಲ್ಲ. ಸೊ ಆ ಅವಶ್ಯಕತೆ ಇದ್ದಾಗ ಅಲ್ಲಿ ಶಿಫ್ಟ್ ಮಾಡ್ತೀವಿ. ಸೊ ಆ ಬ್ಯಾಕಪ್ಪು ಇರುತ್ತೆ. ಇಲ್ಲ ಸುಮ್ಮನೆ ಅವರು ಅವ್ರ ಪಾಡಿಗೆ ಅವ್ರ ಮನೇಲಿ ಇರ್ತಾರೆ, but more or less confined to the bed. ಅಂದರೆ ಅವ್ರು ಸುಮ್ಮನೆ ಅಲ್ಲಿರ್ತಾರೆ, ಅವ್ರು ನೋಡ್ಕೊಳ್ಳೋದು, ಅವ್ರಿಗೆ ಊಟ ತಿಂಡಿ ಕೊಡೋದು, ಮೆಡಿಸಿನ್ ಕೊಡೋದು, ನೀವು ಬಂದು ಅವಾಗ ಅವಾಗ ಮಾತಾಡಿಸ್ಕೊಂಡು ಹೋಗೋದು ಎಲ್ಲ ಮಾಡ್ಬೋದು. ಅಂದರೆ ಎಲ್ಲ completely flexible, not very stringent and rules regulations ಹೀಗೆ ಇರಬೇಕು ಹಾಗೆ ಇರಬೇಕು ಅಂತೇನೂ ಇರೋಲ್ಲ. ಅದೇ ಥರ ಈವನ್ ನಿಮಗೆ ಫೈನಾನ್ಷಿಯಲ್ ಇದರಲ್ಲಿ ಫ್ಲೆಕ್ಸಿಬಲ್ ಆಗಿ, some people who want a little, ನನಗೆ ಒಂದು ಸಪ್ರೇಟ್ ರೂಮ್ ಬೇಕು ಅಂದರೆ ಆ ಥರನೂ ಕೊಡ್ಬೋದು, ನನಗೆ ಎ ಸಿ ರೂಮ್ ಬೇಕು, we can arrange for that. ಹಾಗೆ ಫ್ಲೆಕ್ಸಿಬಲ್ ಇದು ಇರಲ್ಲ ಆಪ್ಷನ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ನಿಮ್ಮ ರಿಪ್ ಇದೆಲ್ಲ ನಿಮ್ಗೆ ಏನೇನು ಇದು ಬೇಕಾದ್ರೆ ದಯವಿಟ್ಟು ರಿಪ್ಲೈ ಕೊಡಿ. ಇದೆಲ್ಲ ವಾಟ್ಸಪ್ಪಲ್ಲಿ ನಾನು ಕಳಿಸ್ತಾ ಇದ್ದೀನಿ ಲಿಂಕು, ಅದನ್ನು ನೀವು ದಯವಿಟ್ಟು ಓದಿ ನಿಮ್ಮ ಕಡೆಯಿಂದ ಸಲಹೆಗಳು ಕೊಡಿ, ನಿಮ್ಮ ಕಡೆ ಇನ್ನೇನೇನು ಅವಶ್ಯಕತೆ ಇದ್ದರೆ ಹೇಳಿ, ನಮ್ಗೆ ಆದಷ್ಟು ಅದನ್ನು ಮಾಡೋಣ ಅಂತ ಒಳ್ಳೆ ಮನಸ್ಸಿಂದ ಇದು ಮಾಡ್ತಾಯಿದ್ದೀನಿ. ನಮಸ್ಕಾರ.